ಇದ್ದೆವು. ಈ ವಾರ್ನಿಂಗ್ ನಾವು ಎಲ್ಲ ಆಫೀಸರ್ಗೂ ಕೊಡ್ತಾ ಇದ್ದೆವು. ಕ್ವಾಲಿಟಿ ವರ್ಕ್ ಎಲ್ಲೂ ಆಗ್ತಾ ಇಲ್ಲ. ಇದು ಏನಾಗ್ಲತ್ತದ, ತಾನಿಶಾಹಿ ನಮ್ದಿಲ್ಲ, ತಾನಿಶಾಹಿ ಯಾರ್ದಾಗ್ಲತ್ತದ ನೋಡ್ರಿ. ವರ್ಕ್ ಕೊಡಲ್ ಹೋದರು, ವರ್ಕ್ ಇದು ಆಗಲ್ಲ ಹೋದ್ರು ಅದು ಬಾಯಿ ಬಂದಂಗೆ ಬೈಲತ್ತಾರ
ಯಾರಿಗೆ ಬೈದಾರೆ ಸರ್?
ಆಫೀಸರ್ಗಳಿಗೆ.
ಯಾವ ಆಫೀಸರ್ ಸರ್?
ಎಲ್ಲ ಇವು ನಮ್ಗೆ ಟೆಕ್ನಿಕಲ್ ಯಾರು ಸಂಬಂಧಪ್ಪ, ಪಿ ಡಬ್ಲ್ಯೂ ಡಿ ಅದ, ಝಡ್ ಪಿ ಅದ. ಹಾಂ, ನಿನಗೇನು ಪರ್ಟಿಕ್ಯುಲರ್ ಹೆಸರು ಹೇಳಿ ಆಫೀಸರ್ದಂದ್ರೆ ಎಲ್ಲರಿಗೆ.
ಹೇಳಬೇಕಾಯ್ತದ.
ದೂರ ಯಾವಾಗ ಕೊಡ್ಲತ್ತೀರಿ?
ಹಾಂ, ಈಗ ಕೊಡ್ತೇವೆ, ಈಗ ಎಲ್ಲ ಕಲೆಕ್ಟ್ ಮಾಡ್ಕೊಳತ್ತಿದ್ದೇವೆ, ದೂರ ಕೊಡ್ತೇವೆ,
ದೂರ ಯಾವಾಗ ಕೊಡ್ತೀರಿ?
ಸಮಯ ಸಂದರ್ಭ ನೋಡಿ ಕೊಡ್ತೇವೆ.
ಕೊಡ್ತೇವೆ, ದೂರ ಕೊಡ್ತೇವೆ.
ಆ ಸಮಯ ಬಂದ್ರೆ ಕೊಡ್ತೇವೆ.
ಮತ್ತೆಲ್ಲ ಜನರಿಗೆ ಮಾಹಿತಿ ಕೊಡ್ತೇವೆ, ಜನರಿಗೆ ಎದುರು ಬರಬೇಕೆಲ್ಲ.
ಸಂದರ್ಭದಲ್ಲಿ ಕಾಯ್ಲತ್ತೀರಿ. ನೀವು ಹೇಳಿದಂತ ಎಲ್ಲ.
ಏನು ಇವರು ಡಿಪಾಸಿಟ್ ಮಾಡಿದಾರೆ ವರ್ಕ್, ಈಗ ಇದರಲ್ಲಿ ಹೈಮ್ಯಾಕ್ಸ್ ಫಿಕ್ಸ್ ಮಾಡ್ಯಾರ ಇವರು. ನಮ್ಮ ಹುಮನಾಬಾದ್ದಾಗ ಮಾಡ್ಯಾರ, ವಿಲೇಜಸ್ದಾಗ ಮಾಡ್ಯಾರ. ಇದ್ರ ಕಾಸ್ಟ್ ಎಷ್ಟು ಅಂದ್ರೆ ಫಿಫ್ಟೀನ್ ಲ್ಯಾಕ್ ರುಪೀಸ್ ಮಾಡ್ಯಾರ ಇಷ್ಟು. ಅದೇ ನಮ್ಮ ಎಮ್ ಎಲ್ ಸಿ, ಅದೇ ಹೈಮಸ್, ಅದೇ estimate ten point five lakhs ಆಗ್ಯದ.
ನಾಲ್ಕೂವರೆ ಫರಕ್
Ten point five.
Five ಐದು ಲಕ್ಷ ರೂಪಾಯಿ ಫರ್ಕ್ ಮಾಡ್ಯಾರ. ಮತ್ತು ಮಾಡ್ಯಾರ ಯಾರು? ಇವರೇ ಫಿಕ್ಸ್ ಮಾಡಿದವ್ರು. ನಿರ್ಮಿತಿ ಕೇಂದ್ರದ ಕೆಲಸ ಮಾಡ್ಯಾರು ಯಾರು? ಇವ್ರು ಚೇಲಾಗಳೇ. ಇವರು ಎಲ್ಲ ಇವ್ರ ಸಂಗಾಟ ಇದ್ದವ್ರು, ಇವ್ರು ಅಣ್ತಮ್ಮರು, ಅವರು ಇವರು ಎಲ್ಲ ನಿರ್ಮಿತಿ ಕೇಂದ್ರ ಕೆಲಸ ಮಾಡೋರು ಅವರೇ. ನೋಡ್ರಿ, ಈ ನಿರ್ಮಿತಿ ಕೇಂದ್ರ ಖೈರ್ ಪಾಪ ಅವನಿಗೆ ಸಾವು ಇತ್ತು ಏನಿತ್ತೋ ಏನಿಲ್ಲ ಪಾಪ, ಅದು ಇದು ಇಲ್ಲ. ಇವು ಎಲ್ಲ ಏನಾಗ್ಲತ್ತದ, ಆಫೀಸರ್ ಬ್ಯಾಸರಿಗೆ ಬಂದು ಓಡ್ಲತ್ತಾರ. ನಿರ್ಮಿತಿ ಕೇಂದ್ರದು ಆಫೀಸರ್ಸ್ ಓಡ್ಲತ್ತಾರ. ಇದು five lakhs five four point five lakhs rupee difference.
Difference ಅದ.
ಮತ್ತು.